ನಮಸ್ಕಾರ ಎಲ್ರಿಗೂ. ಆ, ಇವತ್ತು ಆ, ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದರೆ, ಝೀ ಫೈವ್ನಲ್ಲಿ two hundred million minute streaming achieve ಮಾಡಿದ್ದೀವಿ. ಘೋಸ್ಟ್ ಚಿತ್ರ two hundred million minutes achieve ಆಗಿದೆ. ಅಂದರೆ it's a very big thing. ಅಂದರೆ ಇಷ್ಟು ಹದಿಮೂರು ದಿನದಲ್ಲಿ ಆಲ್ ನಾವು ಟೂ ಹಂಡ್ರೆಡ್ ಮಿಲಿಯನ್ ಮಿನಿಟ್ಸ್ನ ಅಚೀವ್ ಮಾಡಿರೋದು it's a very big thing on O T T platform. So ಅದಕ್ಕೋಸ್ಕರ ಇವತ್ತೊಂದು ಕೇಕ್ ಕಟಿಂಗ್ ಫಂಕ್ಷನ್ನ ಝೀನವರು ಆರ್ಗನೈಸ್ ಮಾಡಿ, ಝೀ ಫೈವ್ ಅವರು ಹಂಡ್ರೆಡ್ ಮಿಲಿಯನ್ ಮಿನಿಟ್ಸ್ ಮಾಡಿದಾಗಲೂ ಒಂದಷ್ಟು ಆಟೋಗಳನ್ನ ಕರೆಸಿ ಅದೇನೋ ಮಾಡಿದರು, ಒಂದಷ್ಟು ತುಂಬ ಒಳ್ಳೆ ಕಾರ್ಯಕ್ರಮನ ಮಾಡಿದರು ಝೀ ಫೈವ್ ಅವರು. ಸೊ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಬರೀ ಕ- ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇವಾಗ ಮೊನ್ನೆ ತೆಲುಗು ವರ್ಷನ್ ಕೂಡ ಝೀ ಫೈವ್ ಲಾಂಚ್ ಮಾಡಿದ್ವಿ ಗೋಸ್ಟು, ಅದು ಕೂಡ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಆ, ಕರ್ನಾಟಕದಲ್ಲಿ ಮಾತ್ರ ಅಲ್ಲದೆ ಕನ್ನಡ ವರ್ಷನ್ ಬೇರೆ ಬೇರೆ ಸ್ಟೇಟಲ್ಲಿ ಕೂಡ ತುಂಬ ಚೆನ್ನಾಗಿ, ಅಂದರೆ ನಮ್ಗೆ ನಂಬರ್ಸ್ ಬರುತ್ತೆ, ಯಾವ್ಯಾವ ಸ್ಟೇಟಲ್ಲಿ ನೋಡಿದ್ದಾರೆ, ಎಷ್ಟೆಷ್ಟು ನೋಡಿದ್ದಾರೆ ಅಂತ. ಸೊ ಹಂಗೆ ನೋಡೋಕ್ಕೋದ್ರೆ ಆಲ್ ಓವರ್ ಇಂಡಿಯಾ, ಮಹಾರಾಷ್ಟ್ರ ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಬೇರೆ ಬೇರೆ ಊರುಗಳು ಕೂಡ ತುಂಬ ಚೆನ್ನಾಗಿ ಆ, ಜಾ ಹೆ ತುಂಬ ಹೆಚ್ಚಿನ ಆ, ಜನಸಂಖ್ಯೆಯಲ್ಲಿ ನೋಡಿದ್ದಾರೆ.
Viewing.
So thank you so much Zee five and thank you so much for everyone. ಇನ್ನು ಮಿಕ್ಕಿದ್ದು ಶಿವಣ್ಣ ಮಾತಾಡ.
ಇಲ್ಲ, ನಾನೇನು ಮಾತಾಡೋಣ,
ಓಕೆ, ಬೇರೆ ಏನಾದ್ರು ಪ್ರಶ್ನೆ ಇದ್ರೆ
ನಮ್ಮ ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆ ಅದು ಕರೆಕ್ಟಾಗಿ ನಾವು ಮಾತಾಡ್ಬಿಟ್ಟಿದ್ವಿ.
ಎಲ್ಲ ಮಾತಾಡ್ಬಿಟ್ಟಿದ್ವಿ.
ಬಟ್ ಇದೆಲ್ಲ ಒ ಟಿ ಟಿ ಪ್ಲ್ಯಾಟ್ಫಾರ್ಮ್ ನೀವು ನಮ್ಗೇನಾದ್ರು ಯಾರು ಹೇಳಿದ್ರೆ ಕೇಳ್ಕೊಂಡು ಓಕೆ ಸಂತೋಷ ಪಡ್ಕೋತೀವಿ ಅಷ್ಟೇ. ಈ ಸ್ಟ್ರೀಮಿಂಗ್, ಈ ಸ್ಕೀಮಿಂಗ್ ಅದೆಲ್ಲ ಗೊತ್ತಿಲ್ಲ. But but they said it streamed ಅಂತ ಹೇಳಿದ್ರು. ಓಕೆ thank you ಅಂದ್ಬಿಟ್ಟು ನಾವು ನಗ್ತಾ happy, we are happy because ಒಂದು ಸಿನಿಮಾ ನಮ್ಮದೇ ಒಂದು ಸಿನಿಮಾ, it's an encouragement ನಮಗೂ. ಓಕೆ, ಇಷ್ಟು ಚೆನ್ನಾಗಿ ಸ್ಟ್ರೀಮ್, ಇಷ್ಟು ಚೆನ್ನಾಗಿ ಇದಾಗಿದೆ, ರೀಚ್ ಆಗಿದೆ ಆಡಿಯನ್ಸ್ಗೆ ಅನ್ನೋದು ಒಂದು ಒಂದು ಖುಷಿಯಾದ ವಿಷಯ. ನೆಕ್ಸ್ಟ್ ಫಿಲ್ಮ್ಗೆ ಅದೊಂದು ನಮಗೊಂದು ಏನಂತೀವಿ, it's a way, it's an encouragement, ಒಂದು ಧೈರ್ಯ, ಇನ್ನೊಂದು ಇನ್ನೊಂದು ದೊಡ್ಡ ಮಟ್ಟದಲ್ಲಿ ಮಾಡ್ಬೋದು ಅಂತ ಒಂದು ಧೈರ್ಯ ಅಷ್ಟೇ. ಆಮೇಲೆ ನಮ್ದೇನು ಇದಂದರೆ ಝೀ ಫೈಲಿ it is the third connection ನಮಗೆ ಹ್ಯಾಟ್ರಿಕ್ ಆಗಿದೆ.
ಹ್ಯಾಟ್ರಿಕ್ ಹ್ಯಾಟ್ರಿಕ್.
ಒಂದು ಬಜರಂಗಿ ಟೂ, ಆಮೇಲೆ ವೇದ, ಆಮೇಲೆ ಇದು. ಸೊ ಮೂರು ಚೆನ್ನಾಗಿ ಸ್ಟ್ರೀಮ್ ಆಗಿರೋದ್ರಿಂದ ನಮಗೆ ಒಂದು ಸ್ವಲ್ಪ ಈ ಝೀ ಕನೆಕ್ಷನ್ ಸ್ವಲ್ಪ ಜಾಸ್ತಿ ಇದೆ ಅಂತ ಅಂತ ಅನಿಸುತ್ತೆ. ನಾವು Zee is quite lucky for us ಅಂತ ನಮಗೆ ಅನಿಸುತ್ತೆ. And I hope the same from them. ಯಾಕಂದರೆ ಬರೀ ಶಿವಣ್ಣ ಹೇಳ್ಕೊಂಡ್ರೆ ಸಾಲದು, ಝೀ ಫೈವ್ ಕಂಪ್ನಿಯವ್ರು ಹೇಳಬೇಕು. ಹಂಗಂತ ನೆಕ್ಸ್ಟ್ ಪಿಕ್ಚರ್ ಸ್ವಲ್ಪ ಜಾಸ್ತಿ ಕೊಡಲಿ ಅಂತ ಹೇಳ್ತೀನಿ.